ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯ 22ನೇ ವರ್ಷದ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ. ಮಕ್ಕಳಿಗೆ ಕಲಿಕೆಯ ದೃಷ್ಟಿಯಿಂದ ಬೇಸಿಗೆ ಶಿಬಿರಗಳು ಸಹಕಾರಿಯಾಗಿವೆ. ಇದರ ಸದುಪಯೋಗವನ್ನು ಮಕ್ಕಳು ಪಡೆದುಕೊಂಡು ವಿದ್ಯೆ ವೃದ್ಧಿಸಿಕೊಳ್ಳುವತ್ತ ಮಕ್ಕಳು ಗಮನ ಹರಿಸಬೇಕು. ಪಾಲಕರು ಕೂಡ ಮಕ್ಕಳ ಕಲಿಕಾ ಬಗ್ಗೆ ನಿಗಾ ವಹಿಸಬೇಕು ಎಂದು ಅಧ್ಯಕ್ಷತೆ ವಹಿಸಿ ಚಂದ್ರಶೇಖರ್ ಪಾಟೀಲ್ ಬಲಡ್ಗಿಯವರು ಹೇಳಿದರು. ತಾಲೂಕಿನ ಬಲಡ್ಗಿ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 22 ವರ್ಷಗಳಿಂದ ಬೇಸಿಗೆ ಶಿಬಿರವನ್ನು ನಡೆಸಿಕೊಳ್ಳುತ್ತಾ ಬಂದಿದ್ದಾರೆ. ಮಕ್ಕಳು ಶಾಲಾ ರಜೆ ಅವಧಿಯಲ್ಲಿ ವ್ಯರ್ಥವಾಗಿ ಕಾಲ ಕಳೆಯದೆ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿ ಎಲ್ಲ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದಕ್ಕಾಗಿ ಬೇಸಿಗೆ ಶಿಬಿರ ನಡೆಸಲಾಗುತ್ತಿದೆ. ಈ ವರ್ಷ 150ಕ್ಕೂ ಹೆಚ್ಚು ಮಕ್ಕಳು 50 ದಿನಗಳ ಕಾಲ ಬೇಸಿಗೆ ಶಿಬಿರದಲ್ಲಿ ಭಾಗಿಯಾಗಿ ಇದರ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಮಕ್ಕಳ ವಿದ್ಯೆಯ ವಿಕಸನಕ್ಕೆ ಬೇಸಿಗೆ ಶಿಬಿರ ಸಹಕಾರಿಯಾಗುತ್ತವೆ. ಈ ಶಿಬಿರದಲ್ಲಿ ಕಲಿಕೆ, ಬರವಣಿಗೆ ಜೊತೆಗೆ ಸಂಗೀತ, ಸಮೂಹ ನೃತ್ಯ, ಚಿತ್ರಕಲೆ, ಆಟೋಟಗಳು ಮುಕ್ತ ಮನಸ್ಸಿನಿಂದ ಕಲಿತಿದ್ದಾರೆ. ವಿದ್ಯೆ ವೃದ್ಧಿಸಿಕೊಳ್ಳುವತ್ತ ಮಕ್ಕಳು ಗಮನ ಹರಿಸಬೇಕು. ಪಾಲಕರು ಕೂಡ ಮಕ್ಕಳ ಬಗ್ಗೆ ಕಾಳಜಿ ಇರಬೇಕು ಎಂದು ಹೇಳಿದರು.
ಕೇಳಿಲ್ಲ ಅಂದ್ರೆ ನಮ್ಮ ಉದ್ಧಾರ ಆಗಿದೆ. ಶಿಕ್ಷಕ ಸಹಿತ ಅಷ್ಟೇ. ಮಗು ತಮ್ಮಂತೆ ವಾದ ಇತ್ತಂದ್ರೆ, ಅಂದ್ರೆ ತಮ್ಮ ಪ್ರೀತಿ, ಮಕ್ಕಳ ಪ್ರೀತಿಯನ್ನು ಗಳಿಸಲಿಲ್ಲ ಅಂದ್ರೆ ಟೀಚರ್ ಏನು ಹೇಳ್ತಾರೆ ಅದು ಅರ್ಥ ಆಗಲ್ಲ ಮಕ್ಕಳಿಗೆ. ಅದಕ್ಕೆ ಅದು ಸಾಕಲ್ಲ ಸಿಂಕ್ರನೈಸ್, ಸಾಮರಸ್ಯ, ಇಬ್ಬರ ನಡುವಿರುವಂಥ ಬಾಂಧವ್ಯದ ಸಾಮರಸ್ಯದಿಂದ ಅದ್ಭುತವಾದಂಥ ಒಂದು ಸೃಷ್ಟಿ ಆಗುತ್ತ ಅಂತನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೀನಿ. ಅಂತ ಒಂದು ಸಂದರ್ಭ ಬಸವೇಶ್ವರ ಶಾಲೆಯ ಈ ಒಂದು ಇದರಲ್ಲಿ ಆಗಿದೆ ಅಂತನ್ನುವಂಥ ದೃಢವಾದ ನಂಬಿಕೆ ನನಗಲ್ಲ. ಆಮೇಲೆ ನೀವು ನಾನು ಏನು ಹೇಳ್ತೀರಲ್ಲ, ಇಷ್ಟೊತ್ತು ತನಕ ಹೇಳಿದ್ವಿ, ಏನಪ್ಪ ಇದು 50 ದಿವಸ ತಗೊಂಡ್ರು, ಸಪ್ತ ತಗೊಂಡ್ರು, ನಮ್ಮ ಹುಡುಗರು 45 ದಿವಸದ್ದು, 40 ದಿವಸದ್ದು, ಒಂದಿಷ್ಟು ಹುಡುಗರು 50 ಹುಡುಗರಿದ್ರು. 50 ದಿವಸದಾಗ ಏನು ಕಲ್ತಾರೆ ಸಾಕು. ಅದು ನಿಮ್ಮ ಕಣ್ಮುಂದೆ ಅದ. ನಾನೆಲ್ಲರನ್ನ ಶಾಲೆ ಒಳಗೆ ಬರ್ಬೇಕಾದ್ರೆ ನಿಮ್ಮ ಎದುರಿಗೇನೆ ನಾನು ಕೂತ್ಕೊಂಡು ನಿಮ್ಮ ಮಕ್ಕಳ ಆವತ್ತಿನ ಪರಿಸ್ಥಿತಿ ಏನಾದಂತ ಅನ್ನೋದನ್ನ ನಿಮ್ಗೆ ಗೊತ್ತಿರುವಂತೆ, ಅಂದ್ರೆ ಅವ್ರನ್ನ ನಾವು ಚೆಕ್ ಮಾಡ್ಕೊಂಡು ಹೋಗ್ತು ಮಾಡಿದ್ವಿ. ಇವಾಗ ಕಳಿಸ್ತಾ ಇದೀವಲ್ಲ, ನೀವು ನೋಡಲೇಬೇಕು. ಯಾಕಂದ್ರೆ ನೋಡಲಿಲ್ಲ ನಿಮ್ಮ ತಪ್ಪ. ಅವತ್ತು ನಾನು ಚೆಕ್ ಮಾಡಿ ಏನಾದರೂ ಬದಲಾವಣೆ ತರಲ್ಲ ಅಂದ್ರೆ ನನ್ನ ತಪ್ಪ. ಯಾಕಂದ್ರೆ ನಾನು ನಿಮ್ಗೆ ಉತ್ತರದಾಯಿ, ನೀವು ದುಡ್ಡು ಕಟ್ಟಿ ಮಕ್ಕಳನ್ನ ನಮ್ಮ ನಮಗೆ ಕಳಿಸಿದಿರಲ್ಲ, ನಾನು ಸರಿಯಾದನ್ನು ಕೊಡದೇ ಇದ್ದಂದ್ರೆ ಅದು ನನ್ನ ತಪ್ಪಲ್ಲ. ಅದರಂತೆ ನಾವು ಚೂರು ಹೆಚ್ಚು ಕಮ್ಮಿ 90-95% ಯಶಸ್ವಿ ಆಗಿದ್ರು ಅಂತ ಹೇಳಕ ಬಹಳ ಖುಷಿ ಪಡ್ತೀನಿ. ಅದೇ ರೀತಿ ನೀವು ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಪ್ರತಿಯೊಂದು ಮಗುನ ಪ್ರೋಗ್ರಾಮ್ ಮುಗಿದ ತಕ್ಷಣ ಬೇಗ ಬೇಗ ಕರ್ಕೊಂಡು ಮುಟ್ಬೇಕಂತ ಅನ್ನುವಂಥ ಭಾವಕ ಬೇಡ. ಕೂತ್ಕೊಂಡು ಅದರ ಮುಂದಿನ ಯೋಜನೆಗಳ ಬಗ್ಗೆ, ಅಂದ್ರೆ ಮಗುವಿನ ಮುಂದಿನ ವಿದ್ಯಾಭ್ಯಾಸದ ಬಗ್ಗೆ ಇವತ್ತೇ ಒಂದು ಕಲ್ಪನೆಯನ್ನು ಕಟ್ಟಿಕೊಂಡು ಹೋಗ್ಬೇಕು. ಯಾಕಂದ್ರೆ ನಾನು ಸ್ವಲ್ಪ ಕಿವಿ ಆಪರೇಷನ್ ಆಗಿದೆ, ಸ್ವಲ್ಪ ಸೌಂಡಲ್ಲಿ ಸ್ವಲ್ಪ ಇದೆ, ಕಂಠದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಕ್ಲಿಯರ್ ಆಗಿ ಬರ್ತಾರೆ ವಾಯ್ಸ್. ನಾವು ಸಾಫಲ್ಯ ಕಂಡಿದ್ದೀವಿ ಅಂತ ಹೇಳ್ತೀವಿ.
ನಿಮ್ಮ ಮಕ್ಕಳು ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ಈ 50 ದಿವಸ ಗಣೇಶನ ಜೊತೆ ಜೊತೆಗೆ ಒಂದಿಷ್ಟು ಚಟುವಟಿಕೆಗಳನ್ನ ಹಮ್ಮಿಕೊಂಡು, ಅಂದರೆ ಹೇಳಿದ್ರೆ ಮುಚ್ಚಿಕೊಂಡು ಮಕ್ಕಳು ಅಂತ ಆ ಒಂದು ಕಾರ್ಯದಲ್ಲಿ ನಾವು ಯಶಸ್ವಿ ಕಂಡಿದ್ವಿ. ಅದನ್ನು ಕಂಟಿನ್ಯೂ ಮಾಡಿ ಇಲ್ಲಿ ಈ ವೇದಿಕೆ ಮೇಲೆ ಈಗ ಒಂದಿಷ್ಟು ಎರಡು ಮಾತುಗಳನ್ನು ಮುಂದುವರಿಸಿ. ನಮಸ್ಕಾರ.
ನಂತರ ಶಾರದಾಂಬೆ ಪತ್ತಿನ ಸಹಕಾರಿ ಅಧ್ಯಕ್ಷರು ವೈ ಸುರೇಶ್ ಗೌಡ ಬಲಟ್ಗಿಯವರು ಮಾತನಾಡಿದ ಅವರು, ಬುದ್ಧ, ಬಸವ, ಅಂಬೇಡ್ಕರ್ ರವರು ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಹೆಣ್ಣಿನ ಶೋಷಣೆಗೆ ಧ್ವನಿ ಎತ್ತಿದವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನದಡಿಯಲ್ಲಿ ಪ್ರತಿಯೊಬ್ಬರಿಗೂ ಸಮಾನತೆಯ ಹಕ್ಕನ್ನು ನೀಡಿ ಮಹಿಳೆಯರಿಗೆ ಸಮಾಜದ ಮುಂಚೂಣಿಗೆ ಬರಲು ಪ್ರಮುಖವಾಗಿ ಶ್ರಮಿಸಿದವರು ಡಾಕ್ಟರ್ BR Ambedkar ಅವರು ಎಂದರು. ನಂತರ ಶಿಬಿರದ ಸಮಾರೋಪ ಸಮಾರಂಭದ ಅಂಗವಾಗಿ ಶಿಬಿರದಲ್ಲಿ ಭಾಗಿಯಾಗಿದ್ದ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಮಲ್ಲಕಂಬ ಪ್ರದರ್ಶನ, ರೋಪ್ ಜಂಪ್ ಪ್ರದರ್ಶನ ನಡೆಸಲಾಯಿತು. ಸಂಸ್ಥೆಯ ಅಧ್ಯಕ್ಷರು ಚಂದ್ರಶೇಖರ್ ಪಾಟೀಲ್ ಬಲಟ್ಗಿ, ವೈ ಸುರೇಶ್ ಗೌಡ, ಚನ್ನಬಸವ ಸ್ವಾಮಿ ಪತ್ರಕರ್ತರು, ಶ್ರೀ ಬಸವೇಶ್ವರ ಶಾಲೆಯ ಕಾರ್ಯದರ್ಶಿಗಳಾದ ಆರ್ ಶರಣಪ್ಪ ಸೇರಿದಂತೆ ಶಿಕ್ಷಕರು ಮತ್ತು ಸಿಬ್ಬಂದಿಗಳು, ಮಕ್ಕಳು ಇನ್ನಿತರರು ಭಾಗವಹಿಸಿದ್ದರು.